Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ ಬಂದ್ಬಿಟ್ಟು Sunday. Good morning, happy Sunday friends. ಬನ್ನಿ ಫ್ರೆಂಡ್ಸ್, ಟೆಂಪಲ್ಗೆ ಹೋಗಿ ಬರೋಣ. ಇದು ಯಾವ ಟೆಂಪಲ್ ಅಂತ ಕೇಳ್ತಿದ್ದೀರಾ? ಇದು ಬಂದ್ಬಿಟ್ಟು ಶಿವನ ಟೆಂಪಲ್. ಇದು ನಮ್ಮ ಹುಬ್ಬಳ್ಳಿಯ ಉಣ್ಕಲಲ್ಲಿ ಬರುತ್ತೆ. ಚಂದ್ರಮೌಳಿ ಶಿವ ಟೆಂಪಲ್ ಅಂತಾರೆ ಇದಕ್ಕೆ. ಶಿವನ ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಹೋದ ವಾರ ಸಂಡೇ ಟೆಂಪಲ್ಗೆ ಹೋಗಿದ್ವಿ. ಅದರದ್ದು ಒಂದು ಸಣ್ಣ ಕ್ಲಿಪ್ಪನ್ನು ನಾನು ತೆಗೆದುಕೊಂಡಿದ್ದೀನಿ. ಬನ್ನಿ, ನೀವು ಕೂಡ ದರ್ಶನ ತಗೊಳ್ಳಿ ಶಿವಪ್ಪಂದು ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ ಫ್ರೆಂಡ್ಸ್. ಯಾರಾದರೂ ನಿಯರ್ ಇದ್ದರೆ ಹುಬ್ಬಳ್ಳಿಯವರು ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಟೆಂಪಲ್ ಇದು. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಗೊತ್ತಿರಲಿಲ್ಲ ಈ ಟೆಂಪಲ್ ಇದೆ ಅಂತ. ಒಮ್ಮೆ ನನ್ನ ಹಸ್ಬೆಂಡು ಹೇಳಿದರು, ಟೆಂಪಲ್ ತುಂಬ ಚೆನ್ನಾಗಿದೆ ಹೋಗಿ ಬರೋಣ ಅಂತ ಹೇಳಿದರು. ಆವಾಗ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಒಮ್ಮೆ ಟೈಮ್ ತೆಗೆದ್ಬಿಟ್ಟು ಹೋಗಿ ಬಂದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆಮೇಲೆ ಹೊರಗಡೆ ನೋಡಿ ಪ್ಲೇಸ್ ಎಲ್ಲ ತುಂಬ ಕೂಲಾಗಿದೆ. ಯಾವ ಥರ ಅದು ಶಿಲೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಈ ಥರ ಎಲ್ಲ ನೋಡಿದರೆ ಖುಷಿಯಾಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ. ನೋಡಿ, ನಿಯರ್ ಯಾರಾದರೂ ಇದ್ದರೆ ಹೋಗಿ ಬನ್ನಿ ಈ ಟೆಂಪಲ್ಗೆ. ನಾವಂತೂ ತುಂಬ ಸಖತ್ತಾಗಿ ಶಿವನ ದರ್ಶನ ಮಾಡಿಬಿಟ್ಟು ಮನಸ್ಸೆಲ್ಲ ಖುಷಿ ಆಗ್ಬಿಡ್ತು. ನೋಡಿ ಬಸವಣ್ಣ, ಹೊರಗಡೆ ಬಸವಣ್ಣ. ಇದು ಎಂಟ್ರಿ ಮಾಡುವಾಗಲೇ ಇದೆ. ಇದು ನೋಡಿ ಗ್ರೀನರಿ ಎಲ್ಲ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ದರ್ಶನ ಮಾಡಿಕೊಂಡು ಆಮೇಲೆ ಸಮಾಧಾನವಾಗಿ ಕುತ್ಕೊಂಡು ಬರ್ಬೋದು. ಹಾಯ್, ನನ್ನ ಹಸ್ಬೆಂಡ್ ನೋಡಿ ಏನೋ ಹೇಳ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಮಾತಾಡ್ತಾ ಇದ್ದಾರೆ, ಬಟ್ ಅದು ಸೌಂಡ್ ಬರಲ್ಲ, ನಾನು ಮ್ಯೂಟ್ ಮಾಡಿದ್ದೀನಿ. ಅದಾದಮೇಲೆ ನಾವು ಬಂದಿದ್ದು ನಮ್ಮ ಅಜ್ಜನ ಮಠಕ್ಕೆ. ನಾನು ಪೂರ ಕ್ಲಿಪ್ಪು ಹಾಕಿಲ್ಲ, ಸಣ್ಣದೊಂದು ಕ್ಲಿಪ್ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಪೂರ್ಣ ಕ್ಲಿಪ್ ಹಾಕ್ತೀನಿ ಫ್ರೆಂಡ್ಸ್. ಈ Mini blog ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಮಾತ್ರ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್.